ಸ್ಕೈವಾಕ್ಗೆ ಡಿಕ್ಕಿ ಹೊಡೆದ ಲಾರಿ, ಕುಸಿದು ಬಿದ್ದ ಸ್ಕೈವಾಕ್. ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕೊಂಡರಾಜನಹಳ್ಳಿ ಬಳಿ ಶನಿವಾರ ರಾತ್ರಿ ಹನ್ನೊಂದು ಮೂವತ್ತರ ಸಮಯದಲ್ಲಿ ಬೆಂಗಳೂರು ಕಡೆಯಿಂದ ಬರುತ್ತಿದ್ದ ಲಾರಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿದ್ದ ಸ್ಕೈವಾಕ್ಗೆ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಸ್ಕೈವಾಕ್ನ ಒಂದು ಭಾಗ ರಸ್ತೆಗೆ ಅಡ್ಡಲಾಗಿ ಕುಸಿದು ಬಿದ್ದಿದೆ. ಇನ್ನು ಈ ಅವಘಡದಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಅವಘಡದಿಂದಾಗಿ ಸುಮಾರು ಎರಡು ಮೂರು ತಾಸುಗಳ ಕಾಲ ರಸ್ತೆ ಸಂಚಾರ ಸ್ಥಗಿತಗೊಂಡಿದ್ದು, ಗ್ರಾಮಾಂತರ ಪೊಲೀಸರು ಹಾಗೂ ಸಂಚಾರಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ವಾಹನಗಳ ಸಂಚಾರ ಸುಗಮಗೊಳಿಸಿದ್ದಾರೆ. ಇನ್ನು ಅವಘಡಕ್ಕೆ ಈಡಾದ ಲಾರಿ ಹಾಗೂ ಚಾಲಕನನ್ನು ಪೊಲೀಸರು ವಶಕ್ಕೆ ಪಡೆದು ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಕಾರಂ ಖ್ಯಾತ ಪಡೆಯೋಕ್ಕೆ.
ಅದ ಪೇಸ್ అయిపోయింది.
ಈ ಲಾರಿ ಮ್ಯಾಗ ಬಿದ್ದೋಗ್ಬಿಟ್ಟು. ಓಹೋ, ಒಂದ್ ಸೈಡ್ ಅಷ್ಟೇ ಹೋಗ್ತಾ ಇರೋದು, ಹತ್ಕೋ ಒಂದ್ ಸೈಡೆ. ಫೈರ್ ಇಂಜಿನ್ ಕೂಡ ಹೋಗ್ತಾ ಇದೆ.
ನಡ್ಕೊಂಡ್ ಬರ್ತೀವಿ, ಗಾಡಿ ಎತ್ಕೊಂಡ್ ಬರ್ತೀವಿ ತಲೆ ಮೇಲೆ ಏನಾದ್ರು. ಗ್ಯಾಸ್ ಕಟ್ಟರ್ ಬೇಕಂತಲ್ಲಪ್ಪ.